ನಮಸ್ತೆ ಸ್ನೇಹಿತರೆ, ಎರಡು ಥರದ ನ್ಯಾಯವನ್ನು ಭಕ್ತಿ ಮಾರ್ಗದಲ್ಲಿ ನೋಡ್ಬೋದು. ಒಂದು ಮರ್ಕಟ ನ್ಯಾಯ, ಇನ್ನೊಂದು ಮಾರ್ಜಾಲ ನ್ಯಾಯ ಅಂತ. ಮರ್ಕಟ ನ್ಯಾಯ ಅಂತಂದರೆ ಕೋತಿ. ಈ ಕೋತಿ ಅದು ತನ್ನ ಮರಿಗೆ ಜನನ ಕೊಟ್ಟಾಗ ಅದು ಮರದಿಂದ ಮರಕ್ಕೆ ನೆಗೆಯುವಾಗ ಆ ಕೋತಿ ಮರಿ ತನ್ನ ತಾಯಿಯನ್ನು ಗಟ್ಟಿಯಾಗಿ ಅಪ್ಕೊಳ್ಳೋದು ಮರಿ ಜವಾಬ್ದಾರಿ. ಅಂದರೆ ಅದು ಎಷ್ಟು ದೂರಕ್ಕೆ ಬೇಕಾದ್ರೆ ಜಿಗಿಬೋದು, ಏನು ಬೇಕಾದ್ರೆ ಆಗ್ಬೋದು, ಗಟ್ಟಿಯಾಗಿ ಅಪ್ಕೊಳ್ಳೋದು ಆ ಮರಿಯ ಒಂದು ನಿಷ್ಠೆ ಮತ್ತು ಜವಾಬ್ದಾರಿ. ಇಲ್ಲ ಅಂತೇಳಿದ್ರೆ ಅದು ಬಿದ್ದೋಗ್ಬಿಡುತ್ತೆ. ತಾಯಿ ಏನಪ್ಪ ಅಂದರೆ ತನ್ನ ಮರಿ ಗಟ್ಟಿಯಾಗಿ ಅಪ್ಕೊಂಡಿದೆ ಅಂತ ನೆಗಿತಾ ಇರುತ್ತೆ. ಇದು ಒಂದು ದೃಷ್ಟಿಕೋನ. ಎರಡನೇದು ಮಾರ್ಜಾಲ ನ್ಯಾಯದಲ್ಲಿ ಏನು ಅಂತ ಹೇಳಿದ್ರೆ, ಬೆಕ್ಕು ತನ್ನ ಮರಿಯನ್ನು ಕುತ್ತಿಗೆ ಹತ್ರ ಕಚ್ಕೊಂಡು ನೆಗೆಯುತ್ತೆ, ತಿರುಗಾಡುತ್ತೆ, ಓಡುತ್ತೆ. ಈ ಬೆಕ್ಕು ತನ್ನ ತಾಯಿ ಕಚ್ತಾ ಇದೆ ಅಂತೇಳಿ ಮರಿ ಏನಾದರೂ ಅಪನಂಬಿಕೆ ಮಾಡೋದು, ಒದರಾಡೋದು ಮಾಡಿದ್ರೆ ಮರಿ ಬಿದ್ದೋಗ್ಬಿಡುತ್ತೆ. ತನ್ನ ತಾಯಿ ನನ್ನನ್ನು ರಕ್ಷಣೆ ಮಾಡ್ತಾಳೆ, ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಂತೇಳಿ ಸಂಪೂರ್ಣ ನಂಬಿಕೆ ಇಟ್ಟು ಯಾವುದೇ ಅನುಮಾನದಲ್ಲೇ ಇಲ್ದಲೇ ಸುಮ್ಮನೆ ಇದ್ದರೆ ಅದು ತಾಯಿನೇ ಆ ಮರಿನ ಕಚ್ಕೊಂಡು ಬೇರೆ ಕಡೆಗೆ ಕರ್ಕೊಂಡು ಹೋಗುತ್ತೆ. ಇದರಲ್ಲಿ ಏನು ವ್ಯತ್ಯಾಸ ಅಂದರೆ, ಭಕ್ತಿ ಮಾರ್ಗದಲ್ಲಿ ಮರ್ಕಟ ನ್ಯಾಯದಲ್ಲಿ ನಾವು ಭಗವಂತನನ್ನು ಗಟ್ಟಿಯಾಗಿ ಅಪ್ಕೊಂಡ್ಬಿಡ್ಬೇಕು, ಗಟ್ಟಿಯಾಗಿ ನಂಬಿಕೆ ಇಡಬೇಕು, ಯಾವುದೇ ಥರದ ಅನುಮಾನ ಇರಬಾರ್ದು ನಮಗೆ. ಭಗವಂತ ನೀನು ನನ್ನನ್ನು ಕಾಪಾಡ್ತೀಯ ಕಣಪ್ಪ, ನನಗೆ ರಕ್ಷಣೆ ಕೊಡ್ತೀಯ, ನನ್ನನ್ನು ದಡ ಸೇರಿಸ್ತೀಯ ಅನ್ನೋ ಒಂದು ಗಟ್ಟಿಯಾದಂಥ ಸಂಕಲ್ಪ, ಒಂದು ನಿಶ್ಚಯವಾದ ಮನಸ್ಸಿನಿಂದ ನಾವು ಅವನ ಮೇಲೆ ಭಕ್ತಿಯನ್ನು ಇಡಬೇಕಾಗತ್ತೆ. ಮಾರ್ಜಾಲ ನ್ಯಾಯ ಏನಂದರೆ, ನನಗೇನೂ ಗೊತ್ತಿಲ್ಲ ಕಣಪ್ಪ, ದೀನ ನಾನು, ನಾನು ದಾಸ ನಾನು, ನೀನು ಬಂದು ಕಣಪ್ಪ, ನೀನು ನನಗೆ ಸಖ ಕಣಪ್ಪ ಅಂತೇಳಿ ಸಂಪೂರ್ಣವಾಗಿ ಅವನ ಮೇಲೆ ನಾವು ಎಲ್ಲ ಜವಾಬ್ದಾರಿಯನ್ನು ಹಾಕಿ, ನೀನೇ ನನಗೆ ದಾರಿ ತೋರಿಸ್ಬೇಕು, ನನಗೆ ಒಳ್ಳೆಯದು ಕೆಟ್ಟದ್ದು ಪಾಪ ಪುಣ್ಯ ಏನೂ ಗೊತ್ತಿಲ್ಲ ಅಂತೇಳಿ ಸಂಪೂರ್ಣ ಶರಣಾಗತಿಯಾಗೋದು ಮಾರ್ಜಾಲ ನ್ಯಾಯ. ಆ ಬೆಕ್ಕಿನ ಮರಿ ತನ್ನ ತಾಯಿ ಕರ್ಕೊಂಡು ಹೋಗ್ತಾಳೆ, ತನ್ನ ತಾಯಿ ಎಲ್ಲಿಗೆ ಸೇರಿಸ್ಬೇಕು ಅಲ್ಲಿಗೆ ಸೇರಿಸ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಇರುತ್ತೆ. ಇದರಲ್ಲಿ ಒಂಚೂರು ಅನುಮಾನ ಆದರೂ ಮರಿ ಬಿದ್ದೋಗ್ಬಿಡುತ್ತೆ. ಅಲ್ಲಿ ಕೋತಿ ಕೂಡ ತಾಯಿ ಮೇಲೆ ಅನುಮಾನ ಮಾಡಿದ್ರೆ ಕೋತಿ ಮರಿನೂ ಬಿದ್ದೋಗುತ್ತೆ. ಒಂದು ತನ್ನ ತಾಯಿನ ಗಟ್ಟಿಯಾಗಿ ಇಟ್ಕೋಬೇಕು, ಇಲ್ಲಾಂದರೆ ತನ್ನ ತಾಯಿನೇ ನನ್ನನ್ನು ಗಟ್ಟಿಯಾಗಿ ಇಟ್ಕೋತಾಳೆ ಅನ್ನೋ ಒಂದು ನಂಬಿಕೆನ ಇರಬೇಕು. ಜೈ ಗುರುದತ್ತ.